Welcome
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 madam,
madam, welcome.
madam, welcome madam.
welcome.
ಅಯ್ಯೋ ಸಾರಿ, ನೀವ್ ಅನ್ಕೊಂಡಿರೋ ವ್ಯಕ್ತಿ ನಾನಲ್ಲ. ನಾನು ಹೊಸ ಸಿಇಒಗೆ ಪರ್ಸನಲ್ ಅಸಿಸ್ಟೆಂಟ್. ನನ್ನ ಹೆಸರು ಜಾಸ್ಮಿನ್.
ಅಂತ ಹೇಳಿ ಆಫೀಸ್ ಒಳಗ್ ಹೋಗ್ತಾಳೆ. ಇವಳೇ ಇಷ್ಟೊಂದು ಕಾಸ್ಟ್ಲಿ ಕಾರಲ್ಲಿ ಬಂದಿದ್ರೆ ಇನ್ನು ಸಿಇಒ ಯಾವ ರೇಂಜ್ ಅಲ್ಲಿ ಬರಬಹುದು ಅಂತ ಎಲ್ರೂ ಕಾಯ್ತಿದ್ರು. ಆವಾಗ ಒಂದು ಹಳೆ ಸ್ಕೂಟರ್ ಅಲ್ಲಿ ಏನು ಆಡಂಬರ ಇಲ್ಲದೆ ಸಾಧಾರಣ ಬಟ್ಟೆ ಹಾಕೊಂಡಿರೋ ಒಬ್ಬ ವ್ಯಕ್ತಿ ಅಲ್ಲಿಗೆ ಬರ್ತಾನೆ. ಅವನು ಆಫೀಸ್ ಒಳಗೆ ಹೋಗೋದಕ್ಕೆ ನೋಡಿದಾಗ ರಿಸೆಪ್ಷನಿಸ್ಟ್ ಶಿಲ್ಪ ಅವನನ್ನ ತಡೆದು,
ಹಲೋ ಮಿಸ್ಟರ್, ಎಲ್ಲಿಗೆ?
ಹೇ ಮ್ಯಾಮ್, ನನ್ನ ಹೆಸರು ಅಮೋಘ್. ಪ್ಲೀಸ್ ಅಡ್ಡ ಬರಬೇಡಿ, ನಾನು ಒಳಗಡೆ ಹೋಗಬೇಕು.
ನೋಡಿ, ನಿನ್ನಂತವ್ರಿಗೆ ಇಲ್ಲಿ ಎಂಟ್ರಿ ಇಲ್ಲ. ನಿನಗ್ ಯಾರ್ ಹೇಳಿದ್ರು ಇಲ್ಲಿಗ್ ಬರಕ್ಕೆ?
ಅಂತ ರೇಗಿದ್ಲು.
ಮೇಡಮ್ ಪ್ಲೀಸ್, ನಾನು ಒಳಗಡೆ ಹೋಗಬೇಕು. ನಾನು ಇಲ್ಲೇ ಕೆಲಸ ಮಾಡೋದು. ಪ್ಲೀಸ್, ಇದು ನನ್ನ ಫಸ್ಟ್ ಡೇ, ಲೇಟ್ ಆಗ್ತಿದೆ.
ಅಂತ ಅಮೋಘ ರಿಕ್ವೆಸ್ಟ್ ಮಾಡ್ಕೊಂಡ.